Praise the Lord. ನಾನು ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೇನೆ. ಅನೇಕ ದಿನಗಳಿಂದ ರೋಗದಲ್ಲಿ ಹಾಸಿಗೆಯಲ್ಲಿರುವಂತಹ ಜನರೇ, ಇತ್ತೀಚೆಗಷ್ಟೇ ನನಗೆ ಅನಾರೋಗ್ಯ ಎಂಬುದಾಗಿ ಹೇಳುವಂಥ ಜನರೇ, ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಕೆಲವರು ಹಾಸ್ಪಿಟಲ್ಗಳಲ್ಲೇ ಉಳಿದಿರ್ತಾರೆ. ಯಾವ ನಿರೀಕ್ಷೆ ಅವರಿಗಿಲ್ಲ. ಎಲ್ಲ ಜೀವಿತದ ನಿರೀಕ್ಷೆಯನ್ನು ಕಳೆದುಕೊಂಡಂಥವರು ಅನೇಕರಿದ್ದಾರೆ. ನಿಮ್ಮ ಕುಟುಂಬಗಳಲ್ಲಿದ್ದಾರಾ? ನಿಮ್ಮ ಊರಿನವರು, ಅಕ್ಕಪಕ್ಕದವರನ್ನ ನೋಡಿ ನೋಡಿ ನಿಮಗೆ ಸಾಕಾಗಿರುವಂಥ ಪರಿಸ್ಥಿತಿ ಇದೆಯಾ? ಎಂತಹ ಭಯಾನಕ ರೋಗಗಳಾಗಿರಬಹುದು. ಬರೀ ನೆಗಡಿಯಂತಹ ಸಣ್ಣ ರೋಗಗಳು ಕೂಡ ಜನರನ್ನು ಬಾಧಿಸುವಂಥ ಕಾರ್ಯಗಳನ್ನು ನಾವು ನೋಡ್ತೇವೆ. ಕೆಲವರಿಗೆ ಜ್ವರ ತಿಂಗಳಾನುಗಟ್ಟಲೆ ಜ್ವರ ಬಿಡುವುದೇ ಇಲ್ಲ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬಂದಾಗ ಸರಿ ಇರ್ತಾರೆ, ಮತ್ತೆ ಅವರಿಗೆ ಅದೇ ರೀತಿಯಾದಂಥ ಅನಾರೋಗ್ಯ, ಅದೇ ಜ್ವರ, ಅದೇ ತಲೆನೋವು, ಅದೇ ಮೈಕೈ ನೋವು. ಸಣ್ಣ ಸಣ್ಣ ರೋಗಗಳಿಂದ ಹಿಡಿದು ದೊಡ್ಡ ಮಾರಕ ರೋಗಗಳನ್ನು ಕೂಡ ಗುಣಪಡಿಸುವಂತಹ ಶಕ್ತಿ ಯೇಸುಸ್ವಾಮಿಯಲ್ಲಿದೆ. ಯಾಕಂದರೆ ಆತನು ಯೆಹೋವ ರಾಫ, ಆರೋಗ್ಯದಾಯಕನಾದಂತಹ ದೇವರು ಪ್ರಿಯರು. ತನ್ನ ಬಾಸುಂಡೆಗಳಿಂದ ನಮ್ಮನ್ನು ಗುಣಪಡಿಸುವಂತಹ ದೇವರು. ನಾವು ಯೆಶಾಯ ಐವತ್ಮೂರರಲ್ಲಿ ನೋಡ್ತೇವೆ, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ. ಆತನ ಗಾಯಗಳು ನಮಗೆ ಸ್ವಸ್ಥತೆಯನ್ನುಂಟು ಮಾಡ್ತವೆ. ಆತನು ನಮಗೆ ಸುಕ್ಷೇಮವನ್ನು ನೀಡುವುದಕ್ಕೋಸ್ಕರವಾಗಿ ತಾನು ದಂಡನೆಯನ್ನು ಅನುಭವಿಸಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಎಲ್ಲ ರೋಗಗಳಿಗೆ ಈಗಾಗಲೇ ಪಾಪ, ಎಲ್ಲ ಪಾಪಗಳಿಗಾಗಿ ಈಗಾಗಲೇ ಯೇಸುಸ್ವಾಮಿ ಶಿಲುಬೆಯಲ್ಲಿ ಆ ಶಿಲುಬೆಯಲ್ಲಿ ದಂಡನೆಯನ್ನು ವಹಿಸಿದ್ದಾರೆ. ಶಿಲುಬೆಯಲ್ಲಿ ಆತನು ತನ್ನ ನಮಗೋಸ್ಕರವಾಗಿ ಜೀವವನ್ನೇ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ ಪ್ರಿಯರು. ಅದಕ್ಕೋಸ್ಕರವಾಗಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ದೇವರ ಸನ್ನಿಧಾನದಲ್ಲಿ ಬನ್ನಿರಿ, ಯೇಸುಸ್ವಾಮಿಯನ್ನು ಹುಡುಕಿಕೊಂಡು ಬನ್ನಿರಿ. ಆತ ನಿಮ್ಮನ್ನು ಹುಡುಕಿಕೊಂಡು ಬಂದಾಗ ಅನೇಕ ಬಾರಿ ನೀವು ತಳ್ಳಿಬಿಟ್ಟಿದ್ದೀರಿ. ಆಸ್ಪತ್ರೆಗಳಲ್ಲಿದ್ದಾಗ ಯಾರಾದರೂ ನಿಮಗೆ ಬಂದು ಹೇಳಿರ್ತಾರೆ, ಯೇಸುಸ್ವಾಮಿಯ ಕುರಿತಾಗಿ ಹೇಳಿರ್ತಾರೆ, ನೀವು ತಳ್ಳಿಬಿಟ್ಟಿರ್ತೀರಿ. ನೀವು ಮರಣದ ಹಾಸಿಗೆಯಲ್ಲಿರುವಾಗ ಕೂಡ ಸಂದೇಶ ಬಂದಿರುತ್ತೆ, ತಳ್ಳಿಬಿಟ್ಟಿರ್ತೀರಿ. ಅನೇಕ ಬಾರಿ ಅನಾರೋಗ್ಯದಿಂದ ಆರೋಗ್ಯದ ಪರಿಸ್ಥಿತಿಗೆ ಬಂದಾಗ ದೇವರನ್ನ ಮರೆತು ಬಿಟ್ಟಿರ್ತೀರಿ. ಈ ಸಮಯದಲ್ಲಿ ಮತ್ತೊಂದು ಆವರ್ತಿ ದೇವರನ್ನ ನೆನಪು ಮಾಡಿಕೊಳ್ಳ್ರಿ. ಆತನು ಯೆಹೋವ ರಾಫ, ಆರೋಗ್ಯದಾಯಕನಾದಂಥ ದೇವರು. ಕೇವಲ ದೇಹಕ್ಕೆ ಮಾತ್ರವೇ ಅಲ್ಲದೆ ಮಾನಸಿಕ ವೇದನೆಗಳನ್ನು ಕೂಡ, ಮಾನಸಿಕ ಅಸ್ವಸ್ಥತೆಯನ್ನು ಕೂಡ, ಹೃದಯಕ್ಕೆ ಸಂಬಂಧಪಟ್ಟಿರುವಂತಹ ಯಾರು ಅರಿಯಲಾಗದ, ಯಾರು ಕಾಣಲಾಗದ ವಿಷಯಗಳನ್ನು ಕೂಡ ಆತನು ಅರಿತು ಅದಕ್ಕೆ ಸ್ವಸ್ಥತೆಯನ್ನು ಕೊಡುವಂಥ ದೇವರಾಗಿದ್ದಾರೆ. ನಿಮ್ಮನ್ನು ಕೂಡ ಸ್ವಸ್ಥಪಡಿಸಲಿಕ್ಕೆ ಆತನಿಗೆ ಶಕ್ತಿ ಇದೆ ಪ್ರಿಯರೇ. ಆತನು ಶಕ್ತನು. ಆಮೇನ್.